ಇದು ನಿಮ್ಮ ವಾಹಿನಿ ಇದ್ದಿದ್ದು ಇದ್ದ ನಾಗಮಂಗಲ ತಾಲೂಕಿನ ಕಸ್ಬಾ ಹೋಬಳಿ ಶಿವನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಮೂವತ್ತು ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿದ ಸಮಾಜ ಸೇವಕ ಹಾಗೂ ಎಸ್ಟಿಎಂ ಟ್ರ್ಯಾಕ್ಟರ್ ಶೋರೂಂ ಮಾಲೀಕರಾದ ಮೋಹನ್ ಎಸ್ಟಿ ರವರಿಗೆ ಶಾಲಾ ಆಡಳಿತ ಮಂಡಳಿ ಹಾಗೂ ಗ್ರಾಮಸ್ಥರಿಂದ ಅಭಿನಂದನೆ ಸಲ್ಲಿಸಲಾಯಿತು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಯೋಗೇಶ್ ಮಾತನಾಡಿ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ಸರ್ಕಾರಿ ಶಾಲೆಗಳಿಗೆ ಸ್ವಯಂ ಪ್ರೇರಿತರಾಗಿ ದಾನಿಗಳು ನೀಡಿರುವ ಸವಲತ್ತುಗಳು ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಬೆಳಕಾಗಿ ಮೂಡಿದೆ ದಾನಿಗಳು ಕೂಡ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಬೇಕೆಂಬ ಅವರ ಕಾಳಜಿ ಮತ್ತು ತಮ್ಮ ತಮ್ಮ ಗ್ರಾಮದಲ್ಲಿ ಶಾಲೆಗಳಿಗೆ ನೀಡುವ ಮುತುವರ್ಜಿಯನ್ನು ಪ್ರಶಂಸಿಸಲೇಬೇಕು ಎಂದರು ಗುಣಾತ್ಮಕ ಶಿಕ್ಷಣ ಕೊಡುವಂತ ಮಾಡ್ತಾ ಇದೆ ಅನೇಕ ದಾನಿಗಳು ಮಹನೀಯರು ಕೂಡ ಒಂದು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ತನ್ಮೂಲಕ ಮೂಲಕ ಮಕ್ಕಳಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ಮಕ್ಕಳ ಗುಣಾತ್ಮಕ ಶಿಕ್ಷಣದ ಮತ್ತೆ ಸರ್ಕಾರಿ ಶಾಲೆಗಳ ಪ್ರಗತಿಯಲ್ಲಿ ಸಾಕಷ್ಟು ಕೈ ಕೆಲಸ ಮಾಡ್ತಾ ಇದ್ದೇವೆ ಈ ಹಿನ್ನೆಲೆಯಲ್ಲಿ ನಾಮಂಡಲ ತಾಲೂಕಿನ ಮೋಹನ್ ಕುಮಾರ್ ಸರ್ ಅವರು ಎಸ್ ಎಂ ಪಿ ಟ್ಯಾಕ್ಟ್ರ್ ಮಾಲೀಕರು ಅವರು ಮತ್ತು ಅವರ ಕುಟುಂಬ ಈಗ ಅನೇಕ ಈಗ ಸೂರ್ಯ ಶಾಲೆಗೆ ಮೊನ್ನೆ ಕಳೆದ ವಾರ ಕೂಡ ಅಲ್ಲಿ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಕೊಡುವಂಥದ್ದು ಅನೇಕ ಶಾಲೆಗಳಿಗೆ ಕಲಿಕ ನಲಿಕಲಿ ಉಪ ಪೀಠಗಳನ್ನು ಕೊಡುವಂಥದ್ದು ಪಾಠಗಳನ್ನು ಕೊಡುವಂಥದ್ದು ಮತ್ತು ಇದನ್ನು ಕೊಡುವಂಥ ಅನೇಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಬಹುಶಃ ಭಾಳ ದಿನಗಳಿಂದ ಕೂಡ ಈ ಮಹನೀಯರು ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಬಹುಶಃ ತಾವು ತಮ್ಮ ಆಯಿಸ್ಕೊಂಡಿರ್ತಕ್ಕಂತಹ ಏನು ಒಂದು ವ್ಯವಹಾರ ಇದೆ ವ್ಯವಹಾರದ ಒಂದಷ್ಟು ಪಾಲನ್ನು ಈ ಬಡಮಕ್ಕಳ ಶಿಕ್ಷಣಕ್ಕೆ ಕೊಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸರ್ಕಾರಿ ಶಾಲೆಗಳನ್ನೇ ಗಮನ ಇಟ್ಕೊಂಡು ಅವರು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪೂರಕವಾಗಿ ಈ ರೀತಿಯಾದಂಥ ಉದಾರವಾದಂಥ ಕೊಡುಗೆಗಳನ್ನ ಕೊಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆ ಕೊಡುವಂಥ ವಿಚಾರ ಸೊ ಕಳೆದ ವಾರ ಕೂಡ ಮಕ್ಕಳಿಗೆ ಟ್ರ್ಯಾಕ್ ಶೀಟನ್ನು ಕೊಟ್ಟಿದ್ದಾರೆ ಅವರು ಹಿಂದಿನ ವರ್ಷ ನಲ್ಲಿಕಲಿ ಮತ್ತು ಬೋಧನೆ ಮಾಡ್ತಕ್ಕಂಥ ಮಕ್ಕಳಿಗೆ ಪೀಠಪ್ರಮಗಳನ್ನ ಕೊಟ್ಟಿದ್ದಾರೆ ಹಾಗೆ ಅನೇಕ ಶಾಲೆಗಳಿಗೆ ಪಾಠಪ್ರಮಗಳನ್ನ ಕೊಟ್ಟಿದ್ದಾರೆ ಕಂಪ್ಯೂಟರ್ ಕೊಡುವಂಥ ಉದ್ದೇಶವನ್ನು ಕೂಡ ಇಟ್ಕೊಂಡಿದ್ದಾರೆ ಹಾಗೆ ಬೆಂಗಳೂರಿನ ಅನೇಕ ದಾನಿಗಳ ಮಹನೀಯರು ಕೂಡ ಬೋಗಾದಿ ಆ ಭಾಗದ ಶಾಲೆಗಳಿಗೆ ಕೂಡ ಕಂಪ್ಯೂಟರ್ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮುಖ್ಯ ಶಿಕ್ಷಕ ನಂದಕಿಶೋರ್ ಮಾತನಾಡಿ ಸಮಾಜ ಸೇವಕ ಎಸ್ ಟಿ ಮೋಹನ್ ರವರಿಗೆ ನಮ್ಮ ಶಾಲೆಯ ಮಕ್ಕಳು ಮತ್ತು ಈ ಗ್ರಾಮದ ಬಗ್ಗೆ ಅಪಾರವಾದ ಕಾಳಜಿಯನ್ನು ಹೊಂದಿದ್ದಾರೆ ಆತಂಕ ಶಾಲೆ ಶಿವನಹಳ್ಳಿ ನಾಗಮಂಗಲ ತಾಲೂಕು ಮಾಗೋನಹಳ್ಳಿ ಕ್ಲಸ್ಟರ್ನ ಮುಖ್ಯೋಪಾಧ್ಯಾಯನಾಗಿ ನಾನು ಮಾತಾಡ್ತಾ ಇದ್ದೀನಿ ನಮ್ಮ ಶಾಲೆಗೆ ಶ್ರೀಯುತ ಎಸ್ ಟಿ ಮೋಹನ್ ರವರು ಸುಮಾರು ಐದು ವರ್ಷಗಳಿಂದ ಖಾಸಗಿಯಾಗಿ ಶಾಲಾ ಮಕ್ಕಳ ಒಂದು ಕಲಿಕಾ ಉಪಕರಣ ಆಗ್ಬೋದು ಮತ್ತು ಪೀಠೋಪಕರಣಗಳಾಗ್ಬೋದು ಮತ್ತು ಡ್ರ ಟ್ರ್ಯಾಕ್ ಶೂಟ್ಗಳಾಗ್ಬೋದು ಸುಮಾರು ಐದು ವರ್ಷಗಳು ಸತತವಾಗಿ ನಮ್ಮ ಶಾಲಾ ಅಭಿವೃದ್ಧಿಯ ಕಡೆ ಮಕ್ಕಳ ಒಂದು ಭೌತಿಕವಾಗಿ ಶ್ರಮಿಸ್ತಾ ಇದ್ದಾರೆ ಅವರಿಗೆ ನಮ್ಮ ಶಾಲಾ ಆಡಳ ಶಾಲಾ ಆಡಳಿತ ಮಂಡಳಿ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ ಈ ಹಿಂದೆಯೂ ಕೂಡ ನಮ್ಮ ಶಾಲೆಯ ನಲಿ ಕಲಿ ಮಕ್ಕಳಿಗೆ ಪೀಠೋಪಕರಣ ನೋಟ್ಬುಕ್ ವಿದ್ಯಾ ಪರಿಕರಗಳನ್ನು ಪ್ರತಿ ವರ್ಷ ವಿತರಣೆ ಮಾಡಿದ್ದರೂ ಅದೇ ನಿಟ್ಟಿನಲ್ಲಿ ಈ ವರ್ಷ ಮೂವತ್ತು ಜನ ಮಕ್ಕಳಿಗೆ ಮೂವತ್ತು ಸಾವಿರ ರೂಪಾಯಿ ಬೆಲೆ ಬಳುವ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿರುವುದು ಸಂತಸ ತಂದಿದೆ ಆದ್ದರಿಂದ ಶಾಲೆ ಮತ್ತು ಗ್ರಾಮದ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ ಎಂದರು ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ನಂದಕ್ಕಿಶೋರ್ ಶಿಕ್ಷಕಿಯಾದ ಸರಸ್ವತಿ ಗೀತಾ ಕ್ಷೇತ್ರ ಶಿಕ್ಷಣ ಸಮನ್ವಯ ಅಧಿಕಾರಿಗಳಾದ ಮಂಜುನಾಥ್ ಕೆಂಪೇಗೌಡ ಪುಟ್ಟರಾಜು ರಾಜಣ್ಣ ಎಸ್ಟಿಎಂಸಿ ಅಧ್ಯಕ್ಷರಾದ ಶೋಭಾ ಸುಜಾತ ಕೃಷ್ಣ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು ಸುದ್ದಿ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ